ಸರ್, ನಮ್ಮ ಹೆಸರು ಮಾದೇವ ನಾಯಕ್ ಅಂತ, ರಾಜರಾಜೇಶ್ವರಿ ನಗರ. ಆಗಲೇ ನಮ್ಮದು ಒಂಬತ್ತನೇ ವಾರ, ಎಲ್ಲವೂ ಕೂಡ ಅಭಿವೃದ್ಧಿ ಕಾಣ್ತಿದೆ ಸರ್.
ಹೌದು.
ಸೊ ಎಲ್ಲ ಎಲ್ಲ ಕೆಲಸದಲ್ಲೂ ಸಕ್ಸಸ್ ಆಗ್ತಿದೆ ಸರ್.
ವ್ಯತ್ಯಾಸಗಳು. ಓಕೆ.
ಆ್ಯಕ್ಚುಲಿ ನಾನು ಹೆಡ್ ಕಾನ್ಸ್ಟೇಬಲ್ಲು, ಸ್ವಲ್ಪ ಡ್ಯೂಟಿನೆಲ್ಲ ಸುಮಾರು ತೊಂದರೆಗಳಿದ್ದು ಅವೆಲ್ಲ ಹೌದು, ಎಲ್ಲ ಕೂಡ ಸಾಲ್ವ್ ಆಗ್ತಿದೆ.
ಹಾಂ, ಹೆಡ್ ಕಾನ್ಸ್ಟೇಬಲ್. ಓಕೆ ಸರ್, ಏಕೆಂದರೆ ಒತ್ತ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ಒತ್ತಡಗಳು ಜಾಸ್ತಿ ಇರುತ್ತೆ.
ಹೌದು ಹೌದು ಹೌದು, ಎಲ್ಲ ಕೂಡ ಸಮಾಧಾನವಾಗಿದೆ.
ಸೊ ಹಾಗಾಗಿ ಆ ಒತ್ತಡ ಒಂದೊಂದಾಗಿ ನಿವಾರಣೆ ಆಗಬೇಕು ಅಂದರೆ ರಾಯರ ಕೃಪೆ ಇರಬೇಕು.
ಹಾಂ, ಹೌದು ಹೌದು ಹೌದು, ಎಲ್ಲ ಕರ್ತವ್ಯದಲ್ಲೂ ಕೂಡ ನಮಗೇನು ಅಂತ ಇದು ಅನಿಸ್ತಾ ಇಲ್ಲ, ಈಗ ಆರಾಮಾಗೆಲ್ಲ ಸಲೀಸಾಗಿ ಹೋಗ್ತಾಯಿದೆ.
ಹಾಂ ಹಾಂ ಹ್ಞೂ ಓಕೆ ಸರ್.
ಹಾಂ, ರಾಘವೇಂದ್ರ ಸ್ವಾಮಿ ನಂಬಿದ್ರೆ ತುಂಬ ಒಳ್ಳೆಯದಾಗುತ್ತೆ.
ಈಗ ಹಾಂ ಎಷ್ಟು ವಾರ ಹೇಳಿದ್ರಿ ಸರ್?
ನಮ್ಗೆ ಇಪ್ಪತ್ತೊಂದು ವಾರ ಹೇಳಿದ್ದಾರೆ, ಈಗೆಲ್ಲ ಒಂಬತ್ತು ವಾರ ಆಯಿತು, ಇನ್ನು ಮುಂದೆನೂ ಬರ್ತೀವಿ.
ಹಾಂ, ಒಂಬತ್ತು ವಾರ. ಓಕೆ, ನಿಮಗೆ ನೆಮ್ಮದಿ ಶುರುವಾಗಿದೆ ಎಷ್ಟನೇ ವಾರದಿಂದ?
ಹ್ಞೂ, ಆಯಿತು, ಸ್ಟಾರ್ಟಿಂಗಿಂದನೇ ನಮಗೆ ಕಾಯಿ ಕಟ್ಟೋದಾಗಿಂದನೂ ಸ್ಟಾರ್ಟ್ ಆಯಿತು ಸರ್.
ಓಕೆ. ಸೊ ಹಾಗಾದ್ರೆ ರಾಯರು ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ ಮಾನಸಿಕವಾಗಿ ಹೇಗೆ ಅನ್ಸುತ್ತೆ?
ಹ್ಞೂ, ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ನಂಬೇಕು ಸರ್, ದೇವ್ರನ್ನ ನಂಬಬೇಕು, ನಂಬಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ.
ಕರೆಕ್ಟ್, ನಂಬಬೇಕು. ಓಕೆ, ಸೊ ಈ ಕಲಿಯುಗದಲ್ಲೂ ಕೂಡ ರಾಯರಿದ್ದಾರೆ ಅನ್ನುವಂಥದ್ದು ಅನೇಕರು ಹೇಳ್ತಾರೆ ಸರ್ ನಿಮಗೆ.
ಇದ್ದಾರೆ ಸರ್, ದೇವರೇ ಇದ್ದಾರೆ, ದೇವರು ದೇವರು ಇದ್ದಾರೆ ಸರ್, ಖಂಡಿತ ಇದ್ದಾರೆ.
ಓಕೆ, ಇದು ಇದು ಸರಿ ಹತ್ತನೇ ವಾರ ನಿಮಗೆ.
ಹ್ಞೂ, ಹೌದು, ಒಂಬತ್ತನೇ ವಾರ ಇದು, ನೆಕ್ಸ್ಟ್ ಹತ್ತನೇ ವಾರ ಮುಂದಿನ ವಾರ.
ಓಕೆ ಓಕೆ, ಅಂದರೆ ಪ್ರತಿ ವಾರ ಹೇಗೆ ಕಾಯಿ ಕಟ್ಟೋದು ಅಂದರೆ ಹೇಗೆ, ಒಂದೇ ಕಾಯಿನ ಪದೇ ಪದೇ ಕಟ್ಟೋದು ಅದು?
ಹೌದು, ಕಾಯಿ ಅವರು ಕೊಟ್ಟಿರ್ತಾರೆ ಫಸ್ಟು, ದೇವ್ರ ಮುಂದೆ ಇಟ್ಟು ನಾವು ಎಲ್ಲೆಲ್ಲಿ ಕಟ್ಟಿರ್ತೀವಿ ಅದು ಬಿಚ್ಕೊಂಡೋಗಿ ಎಲ್ಲಾರ ಕಟ್ಟಿರ್ತೀವಿ, ಮತ್ತು ಬಿಚ್ಕೊಂಡೋಗಿ ದೇವ್ರ ಮುಂದೆ ಇಟ್ಟು ಮತ್ತು ದೇವರು ಒಂದು ಪ್ರದಕ್ಷಿಣೆ ದೀಪ ತಗೊಂಡು ದೀಪ ಪ್ರದಕ್ಷಿಣೆ ಹಾಕಿ ನೆಕ್ಸ್ಟ್ ಕಾಯಿ ಪ್ರದಕ್ಷಿಣೆ ಎಷ್ಟು ಎಷ್ಟೆಷ್ಟು ವೃತ್ತ ಅಂತ ಇರ್ತದೆ, ದೀಪ ಇಟ್ಕೊಂಡು ಒಂದು ಎಂಟು ರೌಂಡು, ಕಾಯಿ ಇಟ್ಕೊಂಡು ಮೂವತ್ತು ರೌಂಡು, ಮತ್ತು ದೇವಸ್ಥಾನ ಸುತ್ತ ನಮಸ್ಕಾರ ಹಾಕ್ಕೊಂಡು ಒಂದು ಐವತ್ನಾಲ್ಕು ರೌಂಡು ಮಾಡಿದ್ರೆ ಒಳ್ಳೇದಾಗುತ್ತೆ.
ಹಾಂ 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 ಹ್ಞೂ ಹ್ಞೂ ಓಕೆ. ಸೊ ಈಗ ನಾವು ಸ್ವಲ್ಪ ಆರಾಮು, ನೆಮ್ಮದಿ, ಹಾಗೆ ಕೆಲಸದಲ್ಲಿ ಕೂಡ ಒತ್ತಡಗಳು ಕಮ್ಮಿ, ಮನೇಲಿ ಆರೋಗ್ಯ ಸುಧಾರಣೆ.
ಹೌದೌದು, ಆಗುತ್ತೆ ಆಗುತ್ತೆ ಆಗುತ್ತೆ, ಎಲ್ಲ ಎಲ್ಲ ಸಕ್ಸಸ್ ಆಗ್ತಿದೆ.
ಓಕೆ ಸರ್, ಮುಂದಿನ ಸಲ ಸಿಕ್ಕಿದಾಗಲೂ ಮತ್ತೊಂದು ಪ್ರಮೋಷನ್ ಜೊತೆ ಮಾತಾಡಿ ಸರ್.
ಓಕೆ, ಹ್ಞೂ, ಓಕೆ, ಖಂಡಿತ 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 ಖಂಡಿತ.
ಸೊ ಸಿಗಲಿ ಅಂತ ನಾನು ಹರ್ಷಿಸ್ತೀನಿ ನಿಮಗೆ ಪರ್ಸ್ನಲ್ ಆಗಿ. ನಿಮಗೆ ಝೂಮ್ ಔಟ್ ಮಾಡಿ.
ಮುಂಚೂಚು ಮುಂಚೂಚು ದೀಪ.
ಹಾಂ, ಹ್ಞೂ ಹ್ಞೂ ಸಾಕು.
ಇದು wrightnews.